ನಮಸ್ಕಾರ, ನಾನು ರಾಜೇಂದ್ರ ಅಂತ, ದ್ವಾರಕನಾಥ್ ಅವರ ಕೊನೆಯ ಮಗ. ಕಾರ್ಯಕ್ರಮ ಅವರ ನೂರನೇ ಶತಾಬ್ದ ಕಾರ್ಯಕ್ರಮ ಇದು. ಇದು ಇಡೀ ವರ್ಷವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಅವರ ಪುತ್ಥಳಿಯ ಅನಾವರಣ ಆಗಿದೆ. ಅದು ಆಗಕ್ಕೆ ಸಾಧ್ಯ ಅವರ ಕೆಳಗೆ ಕೆಲಸ ಮಾಡ್ತಿದ್ದಂಥ ಒಂದು ಐವತ್ತು ಜನ ಟೆಕ್ನಿಷಿಯನ್ಸು ಅವರೆಲ್ಲ ಸೇರಿ ಆ ಪುತ್ಥಳಿಯನ್ನು ಮಾಡಿಸಿದ್ದಾರೆ. ಅದೊಂದು ಬಹಳವಾದ ಸಂತೋಷದ ವಿಷಯ. ಅಂದರೆ ಎಷ್ಟು ಅದರಲ್ಲಿ ಗೊತ್ತಾಗತ್ತೆ ಅವ್ರಿಗೆ ಎಷ್ಟು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ರು. ಮತ್ತು ಅವರ ಈ ಟೆಕ್ನಿಷಿಯನ್ಸು, ಈ ಸ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಮಾಡಬೇಕು, ಅವರ ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ಅದರಿಂದ ಈ ಇವತ್ತು ಈ ಪುತ್ಥಳಿ ಅನಾವರಣ ಆಯಿತು. ಮತ್ತು ಇವತ್ತು ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಎಸ್ ಆರ್ ರಾಮಸ್ವಾಮಿ ಅವರು ಪುತ್ಥಳಿಯನ್ನು ಅನಾವರಣ ಮಾಡಿದ್ರು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ನಮಗೆ ಇನ್ನು ಇಡೀ ನಾಳೆ ಇಂದ ಒಂದು ಕಲ್ಚರಲ್ ಪ್ರೋಗ್ರಾಮ್ ಈ ವರ್ಷದ ಪೂರ್ತಿ ಮಾಡಬೇಕು ಅಂತ ಅಂದ್ಕೊಂಡಿರೋದು ಮೊದಲನೇ ಕಾರ್ಯಕ್ರಮ. ನಾಳೆ N M K R V college auditorium ಮಂಗಳ ಮಂಟಪದಲ್ಲಿ ಹಮ್ಮಿಕೊಂಡಿದ್ದೀವಿ. ಕೃಷ್ಣ ಫೈರ್ ಟು ಫ್ರಾಸ್ಟ್ ಅಂತ ಅಭಿನವ ಸಂಸ್ಥೆಯಿಂದ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಹೀಗೆ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ನಡೆಯಲಿದೆ. ಅದನ್ನು ನಾವು ತಿಳಿಸ್ತಾ ಹೋಗ್ತೀವಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರೊಳಗೂ ಅದನ್ನು ತಿಳಿದು ಎಲ್ಲ ಜನಗಳಿಗೆ ತಿಳಿಸೋಕ್ಕೆ ಇಷ್ಟಪಡ್ತೇವೆ. ಸರ್ಕಾರ ಬೇಕಾಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರತ್ತೆ. ನಾವು ಯಾವುದು ಸಪೋರ್ಟ್ ಏನು ಕೇಳಕ್ಕೆ ಹೋಗಿಲ್ಲ. ಬಟ್ ನಮ್ಮ ನಮ್ಮ ಕೈಲಿ ಏನಾಗತ್ತೆ, ನಾವುಗಳು ನಮ್ಮ ಫ್ಯಾಮಿಲಿ ಹಾಗೂ ಸಿಬ್ಬಂದಿ ವರ್ಗದವ್ರು ಏನಿದ್ದಾರೆ ಎಲ್ಲ ಸೇರಿ ನಾವು ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್ಕಾರದಿಂದ ಮಾಡಬೇಕಾಗಿತ್ತು ಅಥವಾ ಮಾಡಿಲ್ಲ ಅಂತ ಯಾವುದೇ ಥರದ್ದಿಲ್ಲ. ಈ ಕಾರ್ಯಕ್ರಮ ನಮಗೆ ಉದ್ದೇಶ ಅವರ ಲೆಗಸಿ ಕಂಟಿನ್ಯೂ ಆಗಬೇಕು. ಅವರೇನು ಕಲೆಗೆ ಸ ಪ್ರೋತ್ಸಾಹ ಕೊಡ್ತಾಯಿದ್ರು, ಅವರೇ ಸ್ವತಃ ಕಲಾವಿದರಾಗಿದ್ದರು. ಈಗ ಸೌಂಡು, ಲೈಟು, ಕಾಸ್ಟ್ಯೂಮ್ಸ್ ಅದನ್ನೆಲ್ಲ ಬೇರೆ ಬೇರೆ ಸಂಸ್ಥೆಗೆ ಪ್ರೋತ್ಸಾಹ ಕೊಟ್ಟು ಮಾಡಿ ಅಂತ ಕೊಡ್ತಾ ಹೋಗ್ತಾಯಿದ್ರು ಅದನ್ನೆಲ್ಲ. ಸೊ ಅದೇ ರೀತಿ ನಾವು ಮುಂದೆ ಒರೆಸ್ಕೊಂಡು ಹೋಗಬೇಕು ಅಂತ ನಮ್ಮ ಇಚ್ಛೆ. ಶ್ರೀ ಎಸ್ ಆರ್ ರಾಮಸ್ವಾಮಿ, ನಾಡೋಜ ರಾಮಸ್ವಾಮಿ ಅವರು ಬಂದಿದ್ದರು. ಮತ್ತು ಅರಳು ಮಲ್ಲಿಗೆ ಪಾರ್ಥಸಾರಥಿ ಅವರು, ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರು, ಪ್ರೊಫೆಸರ್ ರಾಮಚಂದ್ರ ಅವರು, ಮತ್ತು ಅನೇಕ ಸಂಗೀತಗಾರರು ಪ್ರವೀಣ್ ಡಿ ರಾವ್ ಅವರು, ಶ್ರೀನಿವಾಸ್ ಅವರು, ಈ ಥರ ದೊಡ್ಡ ದೊಡ್ಡ ಗಣ್ಯರೆಲ್ಲ ಬಂದಿದ್ದರು.